ನೋಡಿ, ಯಾವ ಸಂಘಟನೆ ಹೇಳಿದ್ದಾರೆ ಅದು ಸ್ವಾಗತ. ನಂದೇನಾದರೂ ತೋಟದಲ್ಲಿ ಆ ಥರದ್ದು ಏನಾದರೂ ಒತ್ತುವರಿ ಇದ್ದು ಬಿಟ್ರೆ ಮೊದಲನೇದಾಗಿ ಬಂದ್ಬಿಟ್ಟು ಅದನ್ನೇ ತೆರವುಗೊಳಿಸಲಿ, ಯಾರು ಬೇಡ ಅಂತ ಹೇಳೋದಿಲ್ಲ.
ಅಲ್ಲ, ಯಾರು ಅವ್ರ ತೆರವುಗೊಳಿಸೋಕ್ಕಾಗಲ್ಲ ಸರ್. ನೀವು ಆಫೀಸರ್ಸ್ ಸರ್ವೆ ಮಾಡಿಸ್ಬೇಕು.
ಅಲ್ಲ, ನಾನಲ್ಲ, ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮೂಲಕ ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ಆಫೀಸರ್ಗಳು ಬಂದುಬಿಟ್ಟು ಜಾಯಿಂಟ್ ಸರ್ವೆ ಮಾಡಲಿ. ಜಾಯಿಂಟ್ ಸರ್ವೆ ಮಾಡಿದ ಮೇಲೆ ಯಾವುದಾದ್ರೂ ಲ್ಯಾಂಡು ನಾವು ಒತ್ತುವರಿ ಮಾಡಿಸಿ ನಮ್ಮ ತೋಟ, ನಮ್ಮ ಕಂಪನಿ ತೋಟದಲ್ಲಿ ಇದ್ದರೆ ಅದನ್ನು ಮುಂಚೆನೇ ಆಗಲಿ ಈಗಲೂ ಇರಲಿ, ಅದನ್ನು ತೆರವುಗೊಳಿಸುವಂಥ ಕೆಲಸ ಮಾಡ್ತೀವಿ ನಾವು.
ತಗೊಳೋದಕ್ಕಿಂತ ಮುಂಚೆ.
ನೋಡಿ, ನಮ್ಮದು ಇಲ್ಲಿ ನಮಗೆ ಇರದಿದ್ದರೆ ನಾವು ಅದನ್ನು ಮಾಡ್ತಾ ಇರಲಿಲ್ಲ. ಈಗ ನಮಗೆ ಇದೆಯಾ ಇಲ್ವೋ ಅಂತ ಗೊತ್ತಾಗಬೇಕಲ್ಲ. ನಮ್ಮ ಇದರಲ್ಲಿ ಯಾವುದೇ ಕೋರ್ಟ್ ಆದೇಶ ಮೊದಲು ಮಸ್ಕಿಲ್ಲದಲ್ಲಿ ಇತ್ತು. ನಾವು ಎಸ್ಟೇಟ್ ತೆಗೆಯೋ ಮೊದಲು ಅಲ್ಲಿ ಒತ್ತುವರಿ ಆಗಿದೆ, ಅದನ್ನೆಲ್ಲ ಒತ್ತುವರಿನ ನಾವು ಬಿಟ್ಟುಕೊಟ್ಟಿದ್ದೀವಿ. ಅದು ದಟ್ ಫಾರೆಸ್ಟ್ ಆಫೀಸ್ ರೆಕಾರ್ಡ್ ಇದೆ. ನೋಡಿ, ಯಾವ ಸಂಘಟನೆ ಹೇಳಿದ್ದಾರೆ ಅದು ಸ್ವಾಗತ. ನಂದೇನಾದರೂ ತೋಟದಲ್ಲಿ ಆ ಥರದ್ದು ಏನಾದರೂ ಒತ್ತುವರಿ ಇದ್ದು ಬಿಟ್ರೆ ಮೊದಲನೇದಾಗಿ ಬಂದುಬಿಟ್ಟು ಅದನ್ನೇ ತೆರವುಗೊಳಿಸಲಿ, ಯಾರು ಬೇಡ ಅಂತ ಹೇಳೋದಿಲ್ಲ.
ಅಲ್ಲ, ಯಾರು ಅವ್ರ ತೆರವುಗೊಳಿಸೋಕ್ಕಾಗಲ್ಲ ಸರ್. ನೀವು ಆಫೀಸರ್ಸ್ ಸರ್ವೆ ಮಾಡಿಸ್ಬೇಕು.
ಅಲ್ಲ, ನಾನಲ್ಲ, ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮೂಲಕ ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ಆಫೀಸರ್ಗಳು ಬಂದುಬಿಟ್ಟು ಜಾಯಿಂಟ್ ಸರ್ವೆ ಮಾಡಲಿ. ಜಾಯಿಂಟ್ ಸರ್ವೆ ಮಾಡಿದ ಮೇಲೆ ಯಾವುದಾದ್ರೂ ಲ್ಯಾಂಡು ನಾವು ಒತ್ತುವರಿ ಮಾಡಿಸಿ ನಮ್ಮ ತೋಟ, ನಮ್ಮ ಕಂಪನಿ ತೋಟದಲ್ಲಿ ಇದ್ದರೆ ಅದನ್ನು ಮುಂಚೆನೇ ಆಗಲಿ ಈಗಲೂ ಇರಲಿ, ಅದನ್ನು ತೆರವುಗೊಳಿಸುವಂಥ ಕೆಲಸ ಮಾಡ್ತೀವಿ ನಾವು.
ತಗೊಳೋದಕ್ಕಿಂತ ಮುಂಚೆ.
ನೋಡಿ, ನಮ್ಮದು ಇಲ್ಲಿ ನಮಗೆ ಇರದಿದ್ದರೆ ನಾವು ಅದನ್ನು ಮಾಡ್ತಾ ಇರಲಿಲ್ಲ. ಈಗ ನಮಗೆ ಇದೆಯಾ ಇಲ್ವೋ ಅಂತ ಗೊತ್ತಾಗಬೇಕಲ್ಲ. ನಮ್ಮ ಇದರಲ್ಲಿ ಯಾವುದೇ ಕೋರ್ಟ್ ಆದೇಶ ಮೊದಲು ಮಸ್ಕಿಲ್ಲದಲ್ಲಿ ಇತ್ತು. ನಾವು ಎಸ್ಟೇಟ್ ತೆಗೆಯೋ ಮೊದಲು ಅಲ್ಲಿ ಒತ್ತುವರಿ ಆಗಿದೆ, ಅದನ್ನೆಲ್ಲ ಒತ್ತುವರಿನ ನಾವು ಬಿಟ್ಟುಕೊಟ್ಟಿದ್ದೀವಿ. ಅದು that forest office record ಇದೆ.